Kannada, Mysuru.
SIT HD Revanna ಅವರ ವಿಚಾರಣೆಯನ್ನ ಆರಂಭ ಮಾಡಿದೆ. ಸುಮಾರು 30ಕ್ಕೂ ಹೆಚ್ಚು ಪ್ರಶ್ನೆಗಳನ್ನ ರೇವಣ್ಣ ಅವರ ಎದುರು ಒಂದೊಂದಾಗಿ ಇಡಲಾಗ್ತಾ ಇದೆ. ಆ ಎಲ್ಲ ಪ್ರಶ್ನೆಗಳಿಗೆ ರೇವಣ್ಣ ಅವರು ಉತ್ತರಿಸಬೇಕಾಗತ್ತೆ. ತಮ್ಮ ಮೇಲಿನ ಆರೋಪ ದುರುದ್ದೇಶದ್ದು ಅಂತ ಈಗ ಹೇಳಿಕೆ ಕೊಟ್ಟಿದ್ದಾರಂತೆ ರೇವಣ್ಣ. ಸೊ ಇದ್ರಲ್ಲಿ ನನ್ಗೇನು ಗೊತ್ತಿಲ್ಲ, ನನ್ನ ಮೇಲೆ ಇರುವಂತ ಆರೋಪ ದುರುದ್ದೇಶ ಹೊಂದಿರತಕ್ಕಂಥದ್ದು, ಯಾರು ಕಂಪ್ಲೇಂಟ್ ಕೊಟ್ರು ಅಂತಾನೆ ನನಗೆ ಗೊತ್ತಿಲ್ಲ, ಅವ್ರು ಯಾರು ಅಂತಾನೆ ಗೊತ್ತಿಲ್ಲ, ನನ್ಗೇನು ಗೊತ್ತಿಲ್ಲ ಅಂತಿದಾರಂತೆ hd Revanna. ನಾನು ಕಿಡ್ನಾಪ್ ಮಾಡಿಸಿಲ್ಲ, ನನಗೂ ಇದಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳ್ತಾ ಇದ್ದಾರಂತೆ. ಹೌದಾ ಅಲ್ವಾ? SIT ಸರಿಯಾಗಿ ತನಿಖೆಯನ್ನ ಮಾಡತ್ತೆ, ಅವ್ರಿಗೆ ಗೊತ್ತಿರತ್ತೆ. SIT ಅವರಿಗೆ ಅವರದ್ದೇ ಆದ ವಿಧಾನಗಳ ಮುಖಾಂತರ ಉತ್ತರವನ್ನ ತೆಗೆಸೋದಕ್ಕೆ ಗೊತ್ತಿರುತ್ತೆ. ಮೊದಲೇ ಸಾಕ್ಷ್ಯ ಸಂಗ್ರಹ ಮಾಡಿ ಆ ಸಾಕ್ಷ್ಯವನ್ನ ಆರೋಪಿ ಎದುರು ಇಡ್ತಾರೆ. ಸೊ ಅದಕ್ಕೆ ಏನು ಪ್ರತಿಕ್ರಿಯೆ ಬರುತ್ತೆ ಅನ್ನೋದನ್ನ ಕೂಡ ಅವರು ದಾಖಲಿಸಿಕೊಳ್ತಾರೆ. ಹಾಗಾಗಿ ತನಿಖಾಧಿಕಾರಿಗಳ ಮುಂದೆ ರೇವಣ್ಣ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ನನ್ಗೇನು ಗೊತ್ತಿಲ್ಲ, ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇದೇನು ಗೊತ್ತಿಲ್ಲ ಅನ್ನೋದನ್ನ ಹೇಳಿದಾರಂತೆ. SIT ಇಂದ ಪ್ರತಿನಿಧಿ ಮಾದೇಶ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ನಿನ್ನೆ ರೇವಣ್ಣ ಅವ್ರನ್ನ ಕರ್ಕೊಂಡು ಹೋದ ಮೇಲೆ ಏನೇನ್ ನಡೀತು ಬ್ರೀಫ್ ಆಗಿ ಒಂದು ರೀಕ್ಯಾಪ್ ಕೊಟ್ಬಿಡಿ. ಅದ್ರ ಜೊತೆಗೆ ಯಾವ ರೀತಿನಲ್ಲಿ ವಿಚಾರಣೆ ನಡೀತಾ ಇದೆ, ಏನೆಲ್ಲ ಪ್ರಶ್ನೆಗಳನ್ನ ಮುಂದಿಡ್ತಾ ಇದ್ದಾರಂತೆ, ರೇವಣ್ಣ ಅವರ ಒಂದು ಪ್ರತಿಕ್ರಿಯೆ ಹೇಗಿದೆ ಅದಕ್ಕೆ?
ಶ್ರೀಲಕ್ಷ್ಮಿ, ನಿನ್ನೆ ಸಂಜೆ ಎಕ್ಸಾಕ್ಟ್ಲಿ 6:30-7 ಗಂಟೆ ಸುಮಾರಿಗೆ HD Revanna ಅವರನ್ನ SIT ಅಧಿಕಾರಿಗಳು ಬಂಧನ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಒಂದಷ್ಟು ಕಾಂಕ್ರೀಟ್ ವಿಚಾರಗಳೊಂದಿಗೆ ಜೊತೆಗೆ ಈಗಾಗಲೇ ಸಂತ್ರಸ್ತೆ ಹೇಳಿಕೆ ನೀಡಿರುವಂತಹ ಆಧಾರದ ಮೇಲೆ ಅವರನ್ನ ಅರೆಸ್ಟ್ ಮಾಡುವಂತ ಕೆಲಸವನ್ನ ಮಾಡಲಾಗುತ್ತೆ. ಇಮಿಡಿಯೇಟ್ಲಿ ಅವರನ್ನ ಅರೆಸ್ಟ್ ಮಾಡಿದ ಮೇಲೆ ಕೋರ್ಟ್ ತಪಾಸಣೆ ಮಾಡ್ಕೊಂಡು ಬಂದು ಅವರನ್ನ ಮೆಡಿಕಲ್ ಟೆಸ್ಟ್ ಮಾಡಿಸ್ಕೊಂಡು ನಿನ್ನೆ ಒಂದು ರೌಂಡ್ನ ಒಂದು ಸುತ್ತಿನ ವಿಚಾರಣೆಯನ್ನು ನಡೆಸುವಂತ ಕೆಲಸವನ್ನು ಮಾಡಿರ್ತಾರೆ. ಜೊತೆಗೆ ಅವ್ರಿಗೆ ಏಜ್ ಆಗಿದೆ, ಸುಮಾರು 60ಕ್ಕೂ ಹೆಚ್ಚು ವಯಸ್ಸಿರೋದ್ರಿಂದ ಅವರಿಗೆ ಒಂದಷ್ಟು ಹೆಲ್ತ್ ಇಶ್ಯೂಸ್ ಇರಬಹುದು ಅನ್ನುವಂಥ ಕಾರಣಕ್ಕೆ ಗ್ಯಾಪ್ ಬಿಟ್ಟು ಅವರನ್ನ ವಿಚಾರಣೆ ಮಾಡುವಂತ ಕೆಲಸವನ್ನ SIT ಅಧಿಕಾರಿಗಳು ಮಾಡ್ತಿದ್ದಾರೆ. ಇವಾಗ ಬೆಳಗ್ಗೆ ಕಳೆದ 15 ನಿಮಿಷಗಳಿಂದಲೂ ಕೂಡ ಅವರನ್ನ ಮತ್ತೊಂದು ಹಂತದ ವಿಚಾರಣೆಯನ್ನ ಅಧಿಕಾರಿಗಳು ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ KR ನಗರದಲ್ಲಿ ಮಹಿಳೆಯ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಬೇಸಿಕ್ ಕ್ವಶನ್ಗಳನ್ನ, ಸುಮಾರು 30 ಕ್ವಶನ್ಗಳನ್ನ SIT ಅಧಿಕಾರಿಗಳು ರೆಡಿ ಮಾಡ್ಕೊಂಡಿದ್ರು. ಪ್ರಾಥಮಿಕವಾಗಿ ಕೇಳೇ ಕೇಳ್ತಾರೆ, ಆ ಮಹಿಳೆ ಯಾರು, ಆ ಮಹಿಳೆ ಈ ರೀತಿ ನಿಮ್ಮ ವಿರುದ್ಧ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ, ಜೊತೆಗೆ ಅಲ್ಲಿ ಒಂದು ಆರೋಪಿ ಕೂಡ ಅರೆಸ್ಟ್ ಆಗಿದ್ದಾನೆ ಅಂತೇಳಿ ಅವರ ಹೆಸರನ್ನ ಉಲ್ಲೇಖ ಮಾಡಿ ಪ್ರಶ್ನೆ ಮಾಡುವಂತ ಕೆಲಸವನ್ನ ತನಿಖಾಧಿಕಾರಿ ಮಾಡ್ತಿದ್ದಾರೆ. ಈ ವೇಳೆ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಿದ್ರೆ ಮತ್ತೊಂದು ಪ್ರಶ್ನೆಗಳಿಗೆ HD Revanna ಅವರು ಮೌನವನ್ನ ಅನುಸರಿಸಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ SIT ಮೂಲಗಳು ತಿಳಿಸಿದೆ. ಅದರಲ್ಲಿ ಆ ಮಹಿಳೆ ಬಗ್ಗೆ ಪ್ರಾಥಮಿಕವಾಗಿ ಕೇಳಿದಂಥ ಸಂದರ್ಭದಲ್ಲಿ ಆ ಮಹಿಳೆ ಈ ರೀತಿಯಾದಂಥ ಒಂದು ಮಹಿಳೆ ಬಗ್ಗೆ ನಿಮಗೆ ಪರಿಚಯ ಇದೆಯಾ ಅಥವಾ ಆ ಮಹಿಳೆ ನಿಮ್ಗೆ ಗೊತ್ತಾ ಅಂತ ಕೇಳಿದಂಥ ಸಂದರ್ಭದಲ್ಲಿ HD Revanna ಹೌದು, ಆ ಮಹಿಳೆ ನನಗೆ ಗೊತ್ತು, ಸಾಕಷ್ಟು ಕಳೆದ ಕೆಲವು ವರ್ಷಗಳ ಮುಂಚೆ ನಮ್ಮ ಮನೆಯಲ್ಲೇ ಕೆಲಸಕ್ಕಿದ್ರು ಅಂತ ಆನ್ಸರ್ ಮಾಡುವಂಥ ಕೆಲಸ ಮಾಡಿದರೆ, ಅದಾದ ಮೇಲೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಕಿಡ್ನಾಪ್ ಮಾಡಿದ್ರಾ ನೀವು, ಆರೋಪಿಗೆ ಕಿಡ್ನಾಪ್ ಮಾಡಲು ಸೂಚನೆ ಮಾಡಿದ್ರಾ ಅಂತ ಹೇಳಿದ್ರೆ ಅದರಲ್ಲಿ ನನ್ಗೇನೂ ಗೊತ್ತಿಲ್ಲ ಅನ್ನುವಂಥ ಆನ್ಸರ್ ಅನ್ನ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ಗೊತ್ತಾಗ್ತಿರುವಂಥದ್ದು.
All right, okay,
ಶ್ರೀಲಕ್ಷ್ಮಿ.
thank you Madesh ಡೀಟೇಲ್ಸ್ಗಾಗಿ.